ಹಾಯ್, ಹಲೋ, ನಮಸ್ತೆ, welcome back to my channel. ಈ ರೈನಿ ಸೀಸನ್ನಲ್ಲಿ ಬರೋ ಶೀತ ಕೆಮ್ಮು ಕಫಕ್ಕೆ ಮನೆಯಲ್ಲೇ ದೊಡ್ಡಪತ್ರೆನ ಯೂಸ್ ಮಾಡಿಕೊಂಡು ಒಂದು ಕಷಾಯನ ಹೇಗೆ ಮಾಡ್ಕೊಳ್ಳೋದಂತ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಕಷಾಯನ ಮಾಡ್ಕೊಳ್ಳೋದಕ್ಕೆ ನಾನು ಒಂದು 4ರಿಂದ 5 ದೊಡ್ಡಪತ್ರೆ ಎಲೆಗಳನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಒಂದು 4 ಕಾಳುಮೆಣಸು, ಸ್ವಲ್ಪ ತುಳಸಿ, ಒಂದು ಅರ್ಧ ಇಂಚಷ್ಟು ಶುಂಠಿನ ನಾನು ಹೆಚ್ಕೊಂಡು ಇಟ್ಕೊಂಡು ತೊಗೊಂಡಿದ್ದೀನಿ. ಇದ್ರ ಜೊತೆ ಒಂದು ಗ್ಲಾಸ್ ವಾಟ್ರು. ಇಷ್ಟಿದ್ರೆ ಸಾಕು, ನೀವು ಈ ಕಷಾಯನ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದನೇ ಮಾಡ್ಕೊಬೋದು. ಹಾಗಿದ್ರೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ಟವ್ನ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ನಾನು ಗ್ಲಾಸ್ ಅಳತೆಯಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡೋಣ. ಬಿಸಿ ಆದಮೇಲೆ ಒಂದೊಂದೇ ದೊಡ್ಡಪತ್ರೆ ಎಲೆಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ದೊಡ್ಡಪತ್ರೆ ಮಕ್ಕಳಲ್ಲಿರೋ ಕಫಕ್ಕೆ, ಜ್ವರ, ಶೀತಕ್ಕೆ ತುಂಬ ಒಳ್ಳೆಯದು. ದೊಡ್ಡೋರಿಂದ ಚಿಕ್ಕೋರವರೆಗೂ ಈ ಕಷಾಯನ ಕುಡಿಬೋದು, ಏನೂ ತೊಂದರೆ ಇಲ್ಲ. ಮಲಬದ್ಧತೆ ಸಮಸ್ಯೆಗೂ ಕೂಡ ಇದು ಒಳ್ಳೆಯದು. ಈ ಥರ ಕಷಾಯ ಮಾಡ್ಕೊಂಡು ಕುಡಿಯೋಕ್ಕೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಂತೀರಾ, ಅವರು ಚಟ್ನಿ ಜೊತೆ ಒಂದು 4ರಿಂದ 5 ಎಲೆ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡು ತಿನ್ಬೋದು. ಇಲ್ಲ ಬಜ್ಜಿ ಜೊತೆ ಕೂಡ ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಬಜ್ಜಿ ಮಾಡ್ಕೊಂಡು ಕೂಡ ತಿನ್ಬೋದು. ಇದನ್ನು ಮನೆಯಲ್ಲೇ ಬೆಳೆಸ್ಬೋದು, ಬೆಳೆಸೋದು ಕೂಡ ತುಂಬ ಈಸಿ. ಈಗ ನೋಡಿ, ಸ್ವಲ್ಪ ಸೊಪ್ಪೆಲ್ಲ ಬಾಡಿದೆ. ತುಳಸಿನ ನಾವು ಸೇರಿಸ್ಕೊಳ್ಳೋಣ. ತುಳಸಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಅದ್ರ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ. ಅದ್ರ ಎಲ್ಲ ಹೆಲ್ತ್ ಬೆನಿಫಿಟ್ಸು ಎಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಈಗ ನಾವು ಶುಂಠಿನ ಸೇರಿಸ್ಕೊಳ್ಳೋಣ. ಒಂದು 4 ಕಾಳುಮೆಣಸು, ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಜೇನುತುಪ್ಪ ಇದ್ದರೆ ಬೆಲ್ಲನ ಸ್ಕಿಪ್ ಮಾಡಿ ಲಾಸ್ಟಲ್ಲಿ ಕಷಾಯ ಎಲ್ಲ ಆದಮೇಲೆ ಒಂದು ಸ್ಪೂನ್ ಜೇನುತುಪ್ಪ ಸೇರಿಸ್ಕೊಂಡು ಕುಡಿಬೋದು, ಅದಿನ್ನೂ ಎಫೆಕ್ಟಿವ್ ಆಗಿರುತ್ತೆ. ಬೆಲ್ಲ ಅಥವಾ ಜೇನುತುಪ್ಪ ಸೇರಿಸಿ ಈ ಕಷಾಯಕ್ಕೆ ಕೊಡೋದ್ರಿಂದ ಮಕ್ಕಳು ಹಠ ಮಾಡ್ದೇ ಕುಡಿತಾರೆ, ಯಾಕಂದರೆ ಸ್ವೀಟ್ ಇರೋದ್ರಿಂದ. ನೋಡಿ, ಈ ಕಷಾಯನ ನಾನು 7ರಿಂದ 8 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಒಂದು ಗ್ಲಾಸ್ ನೀರೇನು ಹಾಕಿದ್ವಿ ಅದು ಅರ್ಧ ಗ್ಲಾಸ್ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ನಾನು ಸೋಸ್ಕೊಂಡಿದ್ದೀನಿ ಒಂದು ಬಟ್ಲಿಗೆ. ಕಷಾಯ ರೆಡಿಯಾಗಿದೆ. I hope ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲಿಯೇ ಬೆಳೆಸಿ ದೊಡ್ಡ ಪತ್ರೆ, ದೂರ ಮಾಡಿ ಆರೋಗ್ಯ ತಾಪತ್ರೆ. Thank you for watching.